ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ ಫಿಸಿಯೋಥೆರಪಿಸ್ಟ್ ವೈದ್ಯ ಡಾಕ್ಟರ್ KV Mahadev. ಪ್ರಿಯ ವೀಕ್ಷಕರೇ, ತುಂಬ ಜನ ಪೇಷೆಂಟ್ಗಳು BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall bladder stone, PCOD, PCOS, irregular period, ಹಾಗೆ ನಿಮಗೆ ಸೋರಿಯಾಸಿಸ್ಸು, ಎಕ್ಸಿಮಾ, ಅಲರ್ಜಿ ಅಥವಾ ಬೋನ್ ಫ್ರ್ಯಾಕ್ಚರ್ ಆದಂತಹವರು, ಪೈಲ್ಸು, ಪಿಸ್ಸುಲ, ಪಿಸ್ಸರ್, ಈ ಥರದವರು ತುಂಬ ಜನ ಪೇಷೆಂಟ್ಗಳು ನನ್ನ ಹತ್ರ ಸಾವಿರಾರು ಜನ ಪೇಷೆಂಟ್ಗಳು ಬಂದಿರೋರು ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಅರ್ಥ ಆಗ್ತದೆ. ನಾನು ಸುಮಾರು ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ. ಸೊ ಇವಾಗಲೂ ಕೂಡ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ. ತುಂಬ ಜನ ಹೇಳ್ತಾರೆ ನನ್ನಲ್ಲಿ ಬಂದಂತಹ ಪೇಷೆಂಟ್ಗಳು, ಡಾಕ್ಟ್ರೇ ನಾನು ತುಂಬ ಕಡೆ ಆಯುರ್ವೇದನೂ ತೊಗೊಂಡಿದ್ದೀನಿ, ಅಲೋಪತಿನೂ ತೊಗೊಂಡಿದ್ದೀನಿ, ಹೋಮಿಯೋಪತಿನೂ ತೊಗೊಂಡಿದ್ದೀನಿ, ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ. ತುಂಬ ಜನ ಹೇಳಿದ್ರು ಆಯುರ್ವೇದ ಹೀಟು, ಸೊ ಅದಕ್ಕೆ ಡಯಟ್ ಫಾಲೋ ಮಾಡಬೇಕು, ಹೋಗಬೇಡಿ ಅಂತ ಹೇಳಿದ್ರು ಅಂತ ಒಬ್ಬೊಬ್ಬರು ಒಂದೊಂದು ಥರದ್ದು ಪ್ರಾಬ್ಲಮ್ಸ್ಗಳನ್ನು ಹೇಳ್ತೀರಿ ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ಗಳನ್ನು ಹೇಳ್ತೀರಿ. ಆಮೇಲೆ ಎಕ್ಸ್ಪೆಷಲಿ ಬೇರೆ ಕಡೆ ಆಯುರ್ವೇದ ತೊಗೊಂಡಿದ್ದೀನಿ ಡಾಕ್ಟ್ರೇ, ಸೊ ಅದನ್ನು ಬಿಟ್ಟು ಬೇರೆ ಏನಾದರೂ ಟ್ರೀಟ್ಮೆಂಟ್ ಇದ್ದರೂ ಕೊಡಿ ಅಂತ ಕೇಳ್ತೀರಿ. ನೋಡಿ, ನೀವು ಯಾವುದೇ ಕಾಯಿಲೆಗೆ ಸೊ ಟ್ರೀಟ್ಮೆಂಟ್ ತೊಗೊಂಡಿದ್ರು ಅಂದರೆ ನಮ್ಮ ಆಯುರ್ವೇದದಲ್ಲಿ BAMS, MS ಅಥವಾ ಬೇರೆ ಯಾವುದೇ ಆಯುರ್ವೇದ ಡಾಕ್ಟರ್ ಹತ್ರ ನೀವು ನಿಮ್ಮ ಕಾಯಿಲೆಗೆ ಸಂಬಂಧಪಟ್ಟಂತೆ ನಿಮಗೆ ಯಾವುದೇ ಒಂದು ಸಿಂಪ್ಟಮ್ಸ್ ಅಥವಾ ಕಾಯಿಲೆಗಳಿರಲಿ, ಅಥವಾ BP, sugar, thyroid ಅಥವಾ ಗಾಲ್ ಬ್ಲಾಡರ್ ಸ್ಟೋನು ಅಥವಾ ಲೂಸ್ ಮೋಷನ್ನು, ಹೆಡೆಕ್ಕು, ಗ್ಯಾಸ್ಟ್ರಿಕ್ಕು, ಅಲ್ಸರು, ಪೈಲ್ಸು, ಪಿಸುಲಾ, ಪಿಸರು, PCOD, PCOS, irregular period ಅಥವಾ ಬೆನ್ನೋವು, ಮಂಡಿ ನೋವು, ಇದು ಯಾವುದಕ್ಕೆ ನೀವು ತಗೊಂಡಿರಿ. ಬಟ್ ಅವರು ಡಾಕ್ಟರ್ಸ್ಗಳು, ನಮ್ಮ ಆಯುರ್ವೇದ ಡಾಕ್ಟರ್ಸ್ ಏನು ಮಾಡ್ತಾರೆ, ನಿಮ್ಮ ಕಾಯಿಲೆ ಏನಿದೆ ನೋಡಿಬಿಟ್ಟು ಕಾಯಿಲೆಗೆ ನಿಮಗೆ ಮೆಡಿಸನ್ಸನ್ನು ಬರ್ಕೊಡ್ತಾರೆ. ನೀವು ಅದನ್ನು ಹೋಗಿ ಫಾರ್ಮಸಿಗಳಲ್ಲಿ ತಗೊಂಡು ಬರ್ತೀರಿ, ಆ ಮೆಡಿಸನ್ಸನ್ನು ತಗೋತೀರಿ, ಆದರೆ ಅದರಲ್ಲಿ ನಿಮಗೆ ನಿಮ್ಮ ಕಾಯಿಲೆ ಗುಣ ಆಗೋದಿಲ್ಲ. Because ಯಾಕೆಂದರೆ ನಾನು ನಿಮಗೆ ತುಂಬ ವಿಡಿಯೋಗಳಲ್ಲಿ ಇದನ್ನು ಹೇಳಿದ್ದೀನಿ.
ಒಳ್ಳೊಳ್ಳೆ ಬ್ರಾಂಡೆಡ್ ಕಂಪನಿಗಳು ತುಂಬ ವರ್ಷಗಳು, 50 ವರ್ಷ, 100 ವರ್ಷ, 50, 60, 100, 150 ಇಯರ್ಸ್ ಸೊ ಹೆಸರು ಮಾಡಿರುವಂತಹ, ಫೇಮಸ್ ಆಗಿರುವಂತಹ ಕಂಪನಿಗಳು ಕೂಡ ಕೆಲವು ಸರಿ ಆ ಮೆಡಿಸನ್ಸ್ಗಳಲ್ಲಿ ಅಡಲ್ಟ್ರೇಷನ್ ಬರ್ತದೆ. ಆಯುರ್ವೇದದಲ್ಲಿ ಈಸಿಯಾಗಿ ಮೆಡಿಸನ್ಸ್ಗಳು ಸಿಗದೇ ಇರೋದ್ರಿಂದ ಅಡಲ್ಟ್ರೇಷನ್ ತುಂಬ ಬರ್ತದೆ. ಸೊ ನಿಮ್ಮ ಕಾಯಿಲೆಗೆ ಡಾಕ್ಟ್ರು ಬರ್ಕೊಡ್ತಾರೆ, ನೀವು ತಗೊಂಡೋಗಿ ಆ ಸ್ಲಿಪ್ಪನ್ನು ಫಾರ್ಮಸಿ ಮುಂದೆ ಇಡ್ತೀರಿ ಆಯುರ್ವೇದ ಶಾಪಲ್ಲಿ. ಅವರು ಅದರಲ್ಲಿ A category, B category, 3, C, D ಹೀಗಿರ್ತದೆ. ತುಂಬ ಲೋಕಲ್ ಕಂಪನಿಗಳು ಇದೆ, ಈಗ ಸಾವಿರಾರು ಕಂಪನಿಗಳು ಉಟ್ಕೊಂಡಿದೆ. ಸೊ ಅದರ ನೇಮ್ಗಳೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ, ಸೊ ಅದನ್ನು ಹೇಳೋದು ಬೇಡ. ಅದರಲ್ಲಿ ನಾನು 99% ನಾನು ನಮಗೆ ರೆಗ್ಯುಲರ್ ಸಪ್ಲೈ ಯಾರು ಕೊಡ್ತಾರೆ, ಫಾರ್ಮಸಿಗಳಿಂದಲ್ಲ, ಹೊರಗಡೆಯಿಂದ. ಯಾಕೆಂದರೆ ಇದು ನಮ್ಮ ಟ್ರೆಡಿಷನಲ್ ಇರೋದ್ರಿಂದ ತುಂಬ ವರ್ಷಗಳಿಂದ ನಮಗೆ ಒರಿಜಿನಲ್ ಯಾರು ಸಪ್ಲೈ ಮಾಡ್ತಾರೆ ಅವ್ರ ಹತ್ರ ತರಿಸ್ಕೋತೀವಿ. ಅವರು ಆ ಮರದ್ದು ಅದು ಯಾವುದೇ ಆಗಲಿ ಒಂದು ಪ್ಲ್ಯಾಂಟ್, ಅದು ಟ್ರೀ ಇರಲಿ, ಪ್ಲಾಂಟ್ ಇರಲಿ, ಅಥವಾ ಅದು ಯಾವುದೇ ಭಸ್ಮ ಇರಲಿ, ಅಥವಾ ಚೂರ್ಣ ಇರಲಿ, ಎನಿವನ್, ಅಥವಾ ಅದು ಕಾಯಿ ಇರಲಿ, ಫ್ಲವರ್ ಇರಲಿ, ಎಲೆ ಇರಲಿ, ಸ್ಟೆಮ್ ಇರಲಿ, ಅದನ್ನು 100% ಒರಿಜಿನಲ್ ತೊಗೊಂಡು ಬಂದು ಆ ಮೆಡಿಸಿನ್ಸನ್ನು ಹೇಗೆ ಅದು ಪ್ರೊಸೀಜರು, ಅದರ ಪ್ರಿಪ್ರೇಷನ್ ಹೇಗೆ ಮಾಡಬೇಕು ಅದನ್ನು ಮಾಡಿ ಅದನ್ನು ನಮಗೆ ಹಾಗೆ ತಂದು ಕೊಡ್ತಾರೆ. ಹಾಗಾಗಿ ನಾನು ಬರೆಯುವಂತಹ ಅಥವಾ ನಾನು ನೇರವಾಗಿ ನಿಮಗೆ ಕೊಡುವಂತಹ ಮೆಡಿಸನ್ಸ್ ರೇಟ್ ಜಾಸ್ತಿ ಇರ್ತದೆ. ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಇಲ್ಲಿ 1 2 3 4 5. ಸೊ ಇದು ಮೈಸೂರಿಗೆ ಕಳಿಸ್ಬೇಕು ಇದನ್ನು ಕೊರಿಯರಲ್ಲಿ. ನೋಡಿ, ಎಲ್ಲ ಸೀಲ್ ಆಗಿರುವಂತಹದ್ದು. ನೋಡಿ, ಎಲ್ಲ ಸೀಲ್ ಆಗಿರುವಂತಹದ್ದು. ಕಂಪನಿ ಯಾವುದು ಅಂತ ನಾನು ನಿಮಗೆ ತೋರಿಸೋದಿಲ್ಲ. ಸೊ ಸೀಲ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. 1 ನೋಡಿ, ಇಲ್ಲಿ ನೋಡಿ, ಕಂಪ್ಲೀಟ್ ಸೀಲ್ ಆಗಿರುವಂತಹದ್ದು. ಸೊ 2 2 3 4 5. ನೋಡಿ, ಇದನ್ನು ಮಾತ್ರ ಓಪನ್ ಮಾಡಿದ್ದೀನಿ. ಯಾಕೆ ಅಂದರೆ ಇದರಲ್ಲಿರುವಂತಹ ಮೆಡಿಸನ್ಸ್ 100% ಒರಿಜಿನಲ್ಲ.
ನನಗೆ ಪ್ರಾಕ್ಟಿಕಲ್ ಆ್ಯಂಡ್ ಥಿಯರಿ ಎರಡೂ ಕೂಡ ಓದಿರೋದ್ರಿಂದ, ನಾನು ಪ್ರಾಕ್ಟೀಸ್ ಮಾಡಿರೋದ್ರಿಂದ, 2,500 ಗಿಡಮೂಲಿಕೆಗಳನ್ನು ನಾನು ರೆಕಗ್ನೈಸ್ ಗುರುತಿಸಬಲ್ಲದ್ರಿಂದ, ತುಂಬ ವರ್ಷಗಳಿಂದ 90% ಅಥವಾ 99% ನಾವು ಒರಿಜಿನಲ್ ಮೆಡಿಸಿನ್ಸೇ ಕೊಡೋದ್ರಿಂದ, ಅವರು ಯಾವುದೇ ಕಂಪನಿಗಳಿಂದ ಯಾವುದೇ ಮೆಡಿಸಿನ್ಸ್, ಎನಿ ಮೆಡಿಸಿನ್ಸ್, 2,500 3,000 ಮೆಡಿಸಿನ್ಸಲ್ಲಿ ಯಾವುದೇ ಮೆಡಿಸಿನ್ಸ್ ಕೊಟ್ಟರು ಅದರ ಟೇಸ್ಟು, ಕಲ್ಲರು, ಸೊ ಅದರ ಫ್ಲೇವರು, ಸ್ಮೆಲ್ ಮಾಡಿದ ತಕ್ಷಣ ಇದು ಒರಿಜಿನಲ್ಲ ಅಥವಾ ಇದು ಡೂಪ್ಲಿಕೇಟಾ ಅಥವಾ ಇದಕ್ಕೆ ಅಡಲ್ಟ್ ಏನಾದರೂ ಮಾಡಿದಾರಾ, ಬೇರೆ ಏನಾದರೂ ಕಲಬೆರಕೆ ಆಗಿದೆ ಅಂತ ನನಗೆ ಗೊತ್ತಾಗುತ್ತದೆ. ನೋಡಿ, ಇದನ್ನು ಬೇಕು ಅಂತಲೇ ನಾನು ಓಪನ್ ಮಾಡಿದ್ದು. ಸೊ ಇದನ್ನು ನಾನು ಈಗ ನಿಮ್ಮ ಮುಂದೆನೇ ಟೇಸ್ಟ್ ಮಾಡ್ತೀನಿ ನೋಡಿ. ಆಲ್ರೆಡಿ ನಾನು ಇದನ್ನು ಟೇಸ್ಟ್ ಮಾಡಿದ್ದೀನಿ. ಇದು ನನ್ನ ಟೀತ್ಗೆಲ್ಲ ಅಂಟ್ಕೋತಾ ಇದೆ ಮತ್ತು ಕಹಿ ರುಚಿ ಇದೆ. ಇದರಲ್ಲಿ 60% ಅಷ್ಟೇ ಒರಿಜಿನಲ್ ಇರೋದು, 60% ಅಷ್ಟೇ ಒರಿಜಿನಲ್, ಇನ್ನು 40% ಇದಕ್ಕೆ ಕಲಬೆರಕೆ ಆಗಿದೆ, 100%. ಸೊ ಆ ಟೇಸ್ಟ್ ನೋಡಿದಾಗ, ಯಾಕೆಂದರೆ ಇದು ಒರಿಜಿನಲ್ ನನಗೆ ಗೊತ್ತಿದೆ. ನೋಡಿ ನೋಡಿ, ಇದ್ರದ್ದು ಕೆಳಗಡೆ ಕೊಟ್ಟಿದ್ದಾರೆ 60 ಗ್ರಾಮ್ ಬಂದು, 60 ಗ್ರಾಮ್ 60 ಗ್ರಾಮ್ಸ್ ಬಂದು 220 ರುಪಿ ಇದೆ. 60 ಗ್ರಾಮ್ 220 ರುಪಿ ಇದೆ. 60 ಗ್ರಾಮ್ 220 ರುಪಿ. ಓಕೆ ನೋಡಿ, ಅದೇ ನನಗೆ ಒರಿಜಿನಲ್ ಈ ಒಂದು ಬೇರನ್ನು ತಗೊಂಡು ಬಂದು ನಿಮಗೆ ಬೇಕಾದ್ರೆ ನೇಮ್ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ ಏನು ಅಂತೇಳಿ. ಒರಿಜಿನಲ್ ಈ ಬೇರನ್ನು ತಗೊಂಡು ಬಂದು ನಾನು ಇದನ್ನು ಚೂರ್ಣ ಮಾಡಿದ್ದೀನಿ. ಏಕೆಂದರೆ ಈ ಬೇರನ್ನ ನಮಗೆ ರೆಗ್ಯುಲರ್ ಸಪ್ಲೈ ಏನು ಮಾಡ್ತಾರೆ, ಈ ರೂಟನ್ನು ಅವ್ರು ತಂದು ಕೊಟ್ಟಿರೋದು. ಪ್ರೋಸೆಸ್ ಮಾಡೋದು, ಪೌಡ್ರ್ ಮಾಡೋದು, ಚೂರ್ಣ ಮಾಡೋದೆಲ್ಲ ಸ್ವಲ್ಪ ಕಷ್ಟ. ಟೈಮ್ ಇದ್ದರೆ ತರ್ಸ್ಕೋತೀನಿ, ಇಲ್ಲಾಂದರೆ ಅವರೇ ಮಾಡ್ಕೊಳ್ತಾರೆ. ಸ್ವಲ್ಪ ಇನ್ನೊಂದು 100 ರುಪೀಸ್ ಎಕ್ಸ್ಟ್ರಾ ತಗೋತಾರೆ, ತೊಗೊಳ್ಳಿ. ನೋಡಿ, ಇದ್ರ ಬೆಲೆ 100 ಗ್ರಾಮ್ಗೆ ನೋಡಿ, ಅದು 60 ಗ್ರಾಮ್ಗೆ 220 ರುಪಿ, ಇದು 100 ಗ್ರಾಮ್ಗೆ 250 ರುಪೀಸ್ ಅಷ್ಟೇ. 100 ಗ್ರಾಮ್, ಅದು 60 ಗ್ರಾಮ್ಗೆ 230 ರುಪಿ, ಇದು 100 ಗ್ರಾಮ್ಗೆ 250 ರುಪಿ. ಇದು 100% ಒರಿಜಿನಲ್. ಸೊ ನೇಮ್ ಹೇಳ್ಬಿಡ್ತೀನಿ, ನಿಮಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ಸತಾವರಿ, ಸತಾವರಿ. ಇದ್ರ ಬೆನಿಫಿಟ್ಗಳನ್ನು ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಈ ಥರದ್ದು ನಾನು ಒಂದು 18-20 ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತೀನಿ.
ಅಲ್ಲಿಗೆ ನಾನು ಒರಿಜಿನಲ್ ಕೊಟ್ಟ ಮೇಲೆ, ನಿಮಗೆ ಒರಿಜಿನಲ್ ಕೊಟ್ಟ ಮೇಲೆ, 100% ಒರಿಜಿನಲ್ ಕೊಟ್ಟ ಮೇಲೆ ನನ್ನಲ್ಲಿ ಬರುವಂತಹ ಪೇಷೆಂಟ್ಗಳು ಯಾಕೆ ಬೇಗ ಕ್ಯೂರ್ ಆಗ್ತಾರೆ, ರಿಸಲ್ಟ್ ಚೆನ್ನಾಗಿ ಬರ್ತದೆ ಅಂದರೆ, ಜೊತೆಗೆ ನಾನು ಏನು ಮೆಡಿಸಿನ್ಸ್ ಕೊಡ್ತೀನಿ, ನಾನು ಹೇಳಿದ್ದ ಡಯಟ್ ಕರೆಕ್ಟಾಗಿ ಫಾಲೋ ಮಾಡಬೇಕು. ನಂಬರ್ 2, ಸೊ ಮೆಡಿಸಿನ್ಸನ್ನು ನಾನು ಹೇಗೆ ತಗೋಬೇಕು ಅಂತೀನೋ ಹಾಗೆ ತಗೋಬೇಕು. ನಂಬರ್ 3, ನಾನು ಎಷ್ಟು ತಿಂಗಳು ಎಷ್ಟು ದಿವಸ ತಗೋಬೇಕು ಅಂತೀನೋ ಆ ರೀತಿ ತಗೊಂಡ್ರೆ ಅದು ಎಷ್ಟೇ ವರ್ಷಗಳಿಂದ ಅದು ಎಂತಹ ಕ್ರಾನಿಕ್ ಡಿಸೀಸ್ ಇದ್ರೂ ಸತ್ಯವಾಗಲೂ ಕ್ಯೂರ್ ಆಗ್ತದೆ. ಏಕೆಂದರೆ ನಾನು ಕೊಡುವಂತಹ ಮೆಡಿಸಿನ್ಸು 100% ಪ್ಯೂರ್. ಅದಕ್ಕೆ ಇವಾಗ ನೀವು ಹೇಳಿ, ನಿಮಗೆ 60 ಗ್ರಾಮ್ದನ್ನು ನಾನು ಬರ್ಕೊಟ್ಟೆ ಅಂತ ಇಟ್ಕೊಳ್ಳಿ ನಿಮಗೆ. ಸೊ 60 ಗ್ರಾಮನ್ನು ನೀವು 220 ಕೊಟ್ಟು ತೊಗೊತೀರಿ. ನಿಮಗೆ ಈ ನೇಮನ್ನು ಕ್ಲೋಸ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಸತಾವರಿ. ಇಲ್ಲಿ 60% ಅಷ್ಟೇ ಒರಿಜಿನಲ್ ಅಥವಾ 50%, ಇನ್ನು 50% ಕಲಬೆರಕೆ ಇದೆ. ಇದು ನಿಮಗೆ 250 ರುಪೀಸ್, ಅದು 220, ಇದು 250, 100 ಗ್ರಾಮ್. ಬಟ್ ಇದು 100% ಒರಿಜಿನಲ್. ಹಾಗಾಗಿ ನಾನು ಕೊಡುವಂತಹ ಮೆಡಿಸನ್ಸು ಬೇರೆ ಆಯುರ್ವೇದ ಡಾಕ್ಟರ್ಸ್ಗಳು ಏನು ನಿಮಗೆ ಬರ್ಕೊಡ್ತಾರೋ ಅದಕ್ಕಿಂತ ಸ್ವಲ್ಪ ರೇಟು ಜಾಸ್ತಿ ಇರ್ತದೆ. ನಾನು ಯಾವುದೇ ಕಾಯಿಲೆಗಳಿಗೆ ಕೊಡುವಂತಹದ್ದಿರ್ಬೋದು. ಜೊತೆಗೆ ನೀವು ಹೊರಗಡೆ ತಗೊಂಡು, ಇಲ್ಲ ನಾನು ಡಾಕ್ಟ್ರೆ ನಾನು ಆಲ್ರೆಡಿ ಇದನ್ನು ತೊಗೊಂಡಿದ್ದೀನಿ, ಇದನ್ನು ಆಗಲೇ ಕೊಟ್ಟಿದ್ರು ಅಂತ ನೀವು ಹೇಳಿದ್ರೆ, ಅವರು ಕೊಟ್ಟಿರುವಂತಹ ಮೆಡಿಸನ್ಸ್ ಫಾರ್ಮಸಿಯಿಂದ ನೀವು ತೊಗೊಂಡಿರ್ತೀರಿ, ಅದರಲ್ಲಿ ಕಲಬೆರಕೆ ಇರ್ತದೆ. ಅದರಲ್ಲಿ ಸೊ ಈ ಕಹಿ ಇದೆ ನೋಡಿ, ಆ ಪೌಡರ್ ತುಂಬ ಕಹಿ ಇದೆ. ಆ ಥರ ಇದ್ದಾಗ ನೀವು ಅದನ್ನು ತಗೊಳ್ಳೋದಿಲ್ಲ, ಸೊ ಆ ಡೋಸನ್ನು ಕಂಪ್ಲೀಟ್ ಮಾಡೋದಿಲ್ಲ, ಬಿಸಾಕ್ಬಿಡ್ತೀರಿ. ಇದು ಸತಾವರಿ ಅಂದರೆ ನಿಜವಾಗ್ಲೂ ಒಂಥರ ಇದು ಮಿಲ್ಕ್ ಪೌಡರ್ ಥರ ಇದೆ ಟೇಸ್ಟ್. ನಾನು ಆ ರೂಟನ್ನು ನಾನು ಅದನ್ನು ತೊಗೊಂಬರ್ಬೇಕಾದ್ರೆ ಉದ್ದಕ್ಕೂ ಹಾಕ್ಕೊಂಡು ತಿನ್ಕೊಂಡು ಬಂದುಬಿಟ್ಟೆ. ಉದ್ದಕ್ಕೂ ಇದು ಒಂದು ಬೆರಳಷ್ಟು ಇದಿರ್ತದೆ, ಒಂದು 3 ಸೆಂಟಿಮೀಟರ್ ಇರ್ತದೆ ನೋಡಿ. ಇದು ಸತಾವರಿ ರೂಟ್ ಇದು ನೋಡಿ. ಈ ಒರಿಜಿನಲ್ ರೂಟ್ ಏನಿದೆ, ಈ ಟೇಸ್ಟ್ಗೂ ಈ ಪೌಡರ್ ಟೇಸ್ಟ್ಗೂ ನೋ ಡಿಫ್ರೆನ್ಸ್, ಸೇಮ್ ಇದೆ. ಹೀಗಾಗಿ ಇದು ಒರಿಜಿನಲ್ಲ ಅಥವಾ ಅಡಲ್ಟ್ರೇಷನ್ ಆಗಿದೆಯಾ ಅಥವಾ ಇದರ ಕಲಬೆರಕೆ ಆಗಿದೆಯಾ ಬೇರೆ ಪೌಡರ್ಸಲ್ಲಿ ಅಂತ ನಾನು, ಏಕೆಂದರೆ ನನಗೆ ಈ ರೂಟ್ಗಳು ಗೊತ್ತಿದೆ, ಸ್ಟೆಮ್ ಗೊತ್ತಿದೆ, ಒರಿಜಿನಲ್ ನನಗೆ ಗೊತ್ತಿರೋದ್ರಿಂದ ಯಾವುದೇ ಕಂಪನಿ, ಯಾವುದೇ ಬ್ರ್ಯಾಂಡೆಡ್ ಕಂಪನಿ, ಯಾವುದೇ ಲೋಕಲ್ ಕಂಪನಿಗಳು ಯಾರೇ ಏನೇ ನಮ್ಮ ಫಾರ್ಮಸಿಯವರು ಎಲ್ಲ ಹೇಳ್ತಾರೆ, ಸಾರ್ ಅದು ಒರಿಜಿನಲ್ ಸಾರ್, ಚೆನ್ನಾಗಿದೆ ಸಾರ್, ಮಾರ್ಕೆಟ್ ತುಂಬ ಚೆನ್ನಾಗಿ ಮೂವ್ ಆಗ್ತಿದೆ ಸಾರ್, ಚೆನ್ನಾಗಿದೆ ತೊಗೊಳ್ಳಿ ಅಂತೇಳಿ. I not believe it, ನಾನು ಅದನ್ನು ನಂಬೋದೇ ಇಲ್ಲ. ಇದು ನೋಡಿ, ಅದೇ ಥರ ನೋಡಿ, ಇದು ಅತಿ ಮಧುರ ಅಂತ. ಇದು ಅಷ್ಟೇ 100% ಒರಿಜಿನಲ್. ನಾನು ಈ ಥರ ಒರಿಜಿನಲ್ ಮೆಡಿಸಿನ್ಸ್ಗಳನ್ನು ಪ್ರಿಪೇರ್ ಮಾಡಿ ಕೊಡೋದ್ರಿಂದ ನನ್ನಲ್ಲಿ ಬರುವಂತಹ ರೋಗಿಗಳು ಬೇಗ ಕ್ಯೂರ್ ಆಗ್ತಾರೆ. ಅದರಲ್ಲಿ ಯಾರು ಸರಿಯಾಗಿ ಮೆಡಿಸಿನ್ಸ್ ಫಾಲೋ ಮಾಡೋರು, ನಂಬರ್ 2 ಡಯಟ್ ಫಾಲೋ ಮಾಡೋರು, ನಂಬರ್ 3 ನಾನು ಎಷ್ಟು ದಿವಸ ತಗೋಬೇಕು ಅಂತ ಹೇಳಿರ್ತೀನೋ ಅಷ್ಟು ದಿವಸ ಸರಿಯಾಗಿ ತೊಗೊಂಡ್ರೆ ಅದು ಎಂತಹ ಕಾಯಿಲೆ ಇದ್ರೂ ಖಂಡಿತ ಕ್ಯೂರ್ ಆಗ್ತದೆ. ಸೊ ನೋಡಿ, ಇದು ಅಷ್ಟೇ ನೋಡಿ, ತ್ರಿಫಲ ಚೂರ್ಣ ಅಂತ ಇದೆ. ಓಕೆ, ಇದರಲ್ಲಿ ತುಂಬ ಕಂಪನಿದು ಬರ್ತದೆ. BV Pandit ಬರ್ತದೆ, ಬೈದ್ಯನಾಥ್ ಬರ್ತದೆ, ನಾಗಾರ್ಜುನ್ ಬರ್ತದೆ, ಪತಂಜಲಿ ಅವ್ರದ್ದು ಬರ್ತದೆ. ಸೊ ಹೀಗೆ ತುಂಬ ಕಂಪನಿಗಳದ್ದು ಬರ್ತದೆ. ಅದನ್ನು ತಂದ ತಕ್ಷಣ ನನಗೆ ಗೊತ್ತಾಗ್ತದೆ ಯಾವ ಕಂಪನಿ. ಸೊ ಸದ್ವೈದ್ಯ ಅಂತ ಬರ್ತದೆ. ಆ ರೀತಿ ಒಂದು 15-16 ಕಂಪನಿ ಈ ತ್ರಿಫಲ ಚೂರ್ಣಗಳು ಬರ್ತದೆ. ಹೀಗೆ ಒಂದಲ್ಲ, ಎಲ್ಲ ಥರದ ಮೆಡಿಸಿನ್ಸು ಒಂದು 15-20 ಕಂಪನಿಗಳದು, ಅದಕ್ಕಿಂತ ಜಾಸ್ತಿ ಇರಬಹುದು, ಬರ್ತದೆ. ಬಟ್ ನನಗೆ ಅದು ಯಾವುದೇ ಆಗಲಿ ತರಿಸಿದ ತಕ್ಷಣ ಯಾವುದು ಒರಿಜಿನಲ್ಲು, ಯಾವುದು ಕಲಬೆರಕೆ ಆಗಿದೆ, ಯಾವುದು ಚೆನ್ನಾಗಿಲ್ಲ ಅಂತ ಗೊತ್ತಾಗ್ತದೆ. ಸೊ ನಾನು ನೆಕ್ಸ್ಟ್ ಟೈಮಿಂದ ನಾನು ಅದನ್ನು ಪ್ರಮೋಟ್ ಮಾಡೋದೇ ಇಲ್ಲ ನನ್ನ ಪೇಷೆಂಟ್ಗಳಿಗೆ. ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಅವ್ರಿಗೆ ಬೇಗ ಗುಣ ಆಗಬೇಕು, ಅದಕ್ಕೋಸ್ಕರ ನಾನು ಒರಿಜಿನಲ್ಲೇ ಕೊಡೋದು. ಸೊ ಈ ವಿಚಾರ ಯಾಕೆಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಬೇರೆ ಕಡೆಯಿಂದ ಡಾಕ್ಟ್ರೇ ಇಲ್ಲ ನಾನು ಆಯುರ್ವೇದದಲ್ಲಿ ತೊಗೊಂಡಿದ್ದೀನಿ, ಆಯುರ್ವೇದದಲ್ಲಿ ಕ್ಯೂರ್ ಆಗಲಿಲ್ಲ, ಸೊ ಏನೋ ನಿಮ್ಮ ಹತ್ರ ಬಂದಿದ್ದೀನಿ, ಎಲ್ಲ ಕಡೆ ಸುತ್ಕೊಂಡು ಬಂದೆ, ಇದು ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೀನಿ ನಾನು ಈ ಮೆಡಿಸಿನ್ಸ್ ಅಂತ ಹೇಳ್ತಿರಲ್ಲ, ಆ ರೀಸನ್ಗೆ ಹೇಳ್ತಿದ್ದೀನಿ. ನಿಮಗೆ ಡಾಕ್ಟರ್ಸ್ ಏನು ಬರ್ಕೊಡ್ತಾರೆ ಅದು ಯಾರೋ ಅವರು ಒರಿಜಿನಲ್, ಪಾಪ ಅವ್ರಿಗೇನು ಗೊತ್ತಿರ್ತದೆ, ಹಾಸ್ಪಿಟಲಲ್ಲಿ ಕುಂತ್ಕೊಂಡು ಕ್ಲಿನಿಕಲ್ಲಿ ಕುಂತ್ಕೊಂಡು ಬರ್ಕೊಡ್ತಾರೆ, ನೀವು ಹೋಗಿ ಫಾರ್ಮಸಿನಲ್ಲಿ ಕೊಡ್ತೀರಿ. ಅದರಲ್ಲಿ A grade, B grade, C grade, D grade ಅಂತ ಇರ್ತದೆ. ಸೊ ಅಂದರೆ ಕಳಪೆ ಮಟ್ಟದ ಕಂಪನಿಗಳು, ಇವಾಗ ಹೊಸ್ದಾಗಿ ಉಟ್ಕೊಂಡಿರುವಂತಹವು ಅಥವಾ ಹಳೆಯ ಕಂಪನಿಗಳಿರಬಹುದು. ಸೊ ಮೆಡಿಸಿನ್ಸ್ ಸಿಗದೇ ಇದ್ದಾಗ ಅದಕ್ಕೆ ಕಲಬೆರಕೆ ಆಗ್ತದೆ. ಇನ್ನು ಕೆಲವು ಕಂಪನಿಗಳು 100% ಒರಿಜಿನಲ್ ಕೊಡ್ತಾರೆ. ಇವಾಗ ನಿಮಗೆ ತೋರಿಸಿದ್ನಲ್ಲ, ನಾನು ಇದನ್ನು ಒಂದು ಟ್ಯಾಬ್ಲೆಟನ್ನು, ನಾನು ಇದನ್ನು ಚೂರ್ಣನ ಟೇಸ್ಟ್ ಮಾಡಿ ನೋಡಿದೆ, ಇದು ಒರಿಜಿನಲ್ ಇದೆ, ಇದು ಒರಿಜಿನಲ್ ಇದೆ. ನಾನು ತುಂಬ ಈ ಥರ ಮೆಡಿಸಿನ್ಸ್ಗಳನ್ನು ತರಿಸಿ ನೋಡ್ತೀನಿ, ನನಗೆ ಲಾಸ್ ಆದರೂ ಪರವಾಗಿಲ್ಲ ಅಂತ. ನನಗೆ ಯಾವುದು ಕನ್ಫರ್ಮ್ ಆಗಿ ಇದು ಒರಿಜಿನಲ್ ಅಥವಾ ಬೆಟರ್ ಒಂದು 75% ಇದು ಒರಿಜಿನಲ್ ಅಂತ ಗೊತ್ತಾಗ್ತದೆ, ಅಂತಹದ್ದು ಮಾತ್ರ ನನ್ನ ಪೇಷೆಂಟ್ಗಳಿಗೆ ಕೊಡೋದು. ಹಾಗಾಗಿ ಸ್ವಲ್ಪ ಬೆಲೆ ಜಾಸ್ತಿ ಇರ್ತದೆ. ಸೊ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಇದ್ದರೆ ನೀವು ನಮ್ಮನ್ನು ಸಂಪರ್ಕಿಸಬಹುದು.
ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ತುಂಬ ಜನ ನಿಮಗೆ ಎಲ್ಲ ಯೂಟ್ಯೂಬ್ ಡಾಕ್ಟರ್ಸ್ಗಳು ಅಥವಾ ನಿಮ್ಮ ನೇಬರ್ಸು, ಫ್ರೆಂಡ್ಸು, ಕಲೀಗ್ಸು ನನ್ನ ಹತ್ರ ಬರೋರು ತುಂಬ ಜನ ಕಂಪ್ಲೇಂಟ್ ಹೇಳ್ತಿರ್ತಾರೆ. ಈ ವೇರಿಕೋಸ್ ವೇನ್ಸ್ಗೆ ವಿತೌಟ್ ಸರ್ಜರಿ ವಿತಿನ್ 3 ಡೇಸಲ್ಲಿ ನಾನು ಸರ್ಜರಿ ಇಲ್ಲದೇ ಕ್ಯೂರ್ ಮಾಡಿಕೊಡ್ತೀನಿ. ಡಿಸ್ಕ್ ಬಲ್ಜಿಂಗ್, ಡಿಸ್ಕ್ ಸ್ಲಿಪ್, ಸಯಾಟಿಕಾ ಮತ್ತು ನಿಮಗೆ ಫ್ರೋಜನ್ ಶೋಲ್ಡರ್ಸ್ ಅಂದರೆ ಭುಜಗಳಲ್ಲಿ ನೋವು, ಸರ್ವೈಕಲ್ ಸ್ಪಾಂಡಿಲೈಟಿಸ್, ಲಂಬರ್ ಸ್ಪಾಂಡಿಲೈಟಿಸ್ ಮತ್ತು ಮಂಡಿ ನೋವುಗಳಿಗೂ ಕೂಡ ನಿಮಗೆ ಯಾವುದೇ ಸರ್ಜರಿಗೆ ಅದು ಯಾವುದೇ ಡಾಕ್ಟರ್ಸ್ ಅವರು ಎಷ್ಟೇ ದೊಡ್ಡ ಸರ್ಜನ್ ಆಗಿದ್ರೂ ಪರವಾಗಿಲ್ಲ, ನಿಮಗೆ ಆಪ್ರೇಷನ್ ಆಗಬೇಕು, ಸರ್ಜರಿ ಆಗಬೇಕು ಅಂತ ಹೇಳಿದ್ರು ನೀವು ತಲೆ ಕೆಡಿಸ್ಕೋಬೇಡಿ. ಅಥವಾ ನೀವು ಡಯಾಲಿಸಿಸ್ ಹೋಗ್ತಾ ಇದ್ರೂ ಪರವಾಗಿಲ್ಲ, ನಾನು ಹೇಳದ್ನಲ್ಲ ನನ್ನ ಕಂಡೀಷನ್ಸ್ ನೀವು ಓಕೆ ಅಂದರೆ ನಿಮಗೆ ನನ್ನ ಪ್ರಾಣ ಇಂಪಾರ್ಟೆಂಟು, ನನ್ನ ಫ್ಯಾಮಿಲಿ ಇಂಪಾರ್ಟೆಂಟು, ಸೊ ನಾನು ಇನ್ನೂ ಅಷ್ಟು ದಿವಸ ಹೆಲ್ತಿಯಾಗಿ ಬದುಕಬೇಕು ಅನ್ನೋ ಆಸೆ ನಿಮಗಿದ್ದರೆ ನೀವು ಡಯಾಲಿಸಿಸ್ ಹೋಗ್ತಾ ಇರೋ ಪೇಷೆಂಟ್ಗಳು ಕ್ರಿಯೇಟಿನೈನ್ ಎಷ್ಟೇ ಹೋಗ್ತಾ ಇರಲಿ ಪರವಾಗಿಲ್ಲ, ಸೊ ನೀವು ನನ್ನನ್ನು ಕನ್ಸಲ್ಟ್ ಮಾಡಿ. ಸೊ ನಾನು ಕೊಟ್ಟಂತಹ ಮೆಡಿಸಿನ್ಸನ್ನು ನಾನು ಎಷ್ಟು ದಿವಸ ಎಷ್ಟು ತಿಂಗಳು ಹೇಳ್ತೀನೋ ಅದನ್ನು ತಗೊಳ್ಳಿ. ನಿಮ್ಮ ಕಾಯಿಲೆ ಕ್ಯೂರ್ ಆಗಲಿಲ್ಲ ಅಂದರೆ ಆಮೇಲೆ ನೀವು ನನ್ನನ್ನು ಕ್ವಶನ್ ಮಾಡಿ, ಬಟ್ ನಾನು ಹೇಳಿದ ಕಂಡೀಷನ್ಸಲ್ಲಿ ನೀವು ಇರಬೇಕು. ಮತ್ತು ನಿಮಗೆ ಸರ್ಜರಿ ಆಗಲೇಬೇಕು ಅಂತ ಹೇಳಿರಲಿ, ಯಾವುದು disc bulging L1, L2, L3, L4, S1 ಅಥವಾ cervical spondylitis, disc bulging, disc slip ಅಥವಾ ಹರ್ನೇಟೆಡ್ ಆಗ್ತಿರುವಂತಹದ್ದು, ಹೀಗೆ ಯಾವುದೇ ಬೆನ್ನು ನೋವು, ಮಂಡಿ ನೋವು, ಕುತ್ತಿಗೆ ನೋವು, ಭುಜಗಳ ನೋವು, ಈ ಸಮಸ್ಯೆ ಇದ್ರೂ ನಿಮಗೆ ಸ್ಟೆರಾಯ್ಡ್ ಇಂಜೆಕ್ಷನ್ ಆಗಲಿ ಅಥವಾ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಆಗಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಸುತ್ತಕೊಂಡು ದಯವಿಟ್ಟು ಹೋಗಬೇಡಿ, ನನ್ನನ್ನು ಕನ್ಸಲ್ಟ್ ಮಾಡಿ. ಸೊ ಖಂಡಿತ ಸಾವಿರಾರು ಜನ ನನ್ನಲ್ಲಿ ಟ್ರೀಟ್ಮೆಂಟ್ ತಗೊಂಡು ಗುಣ ಆಗಿರೋರ ವಿಡಿಯೋಗಳ ನೀವು ನೋಡಬೇಕು ಅಂದರೆ ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ ಸೊ ನಂದು ಚಾನೆಲ್ಗಳಿದೆ, ವಿಡಿಯೋಗಳು ಸಿಗ್ತದೆ. Traditional Ayurveda doctor KV Mahadev ಅಥವಾ KV Mahadev, KV Mahadev ಅಥವಾ ಯೋಗ ಗುರು KV Mahadev. ನಾನು ಕೆಲವೊಂದು ಸ್ಕೂಲು ಕಾಲೇಜುಗಳಲ್ಲಿ ಸಾವಿರಾರು ಜನ ಮಕ್ಕಳಿಗೆ ಕ್ಲಾಸ್ಗಳನ್ನು ಕೂಡ ತಗೋತೀನಿ, ಯೋಗ ಕ್ಲಾಸಸ್ಸನ್ನು. ಆನ್ಲೈನ್, ಆಫ್ಲೈನ್ ಯೋಗ ಕ್ಲಾಸಸ್ ಕೂಡ ಇದೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, Thyagarajanagar, Bengaluru. ದಯಮಾಡಿ ಈ ಒಳ್ಳೆ ಇನ್ಫಾರ್ಮೇಷನ್ ಅಂದರೆ ಸಾವಿರಾರು ಜನಕ್ಕೆ ನನ್ನ ಇಂಟೆನ್ಷನ್ ಮನಿ ಮಾಡುವುದಲ್ಲ, ನಾನು ದುಡ್ಡಿಂದ ಯಾವತ್ತೂ ಹೊಡೆದವನಲ್ಲ. ಹಾಗಾಗಿ ಜನಗಳಿಗೆ, ನೋವಿನಲ್ಲಿರೋರಿಗೆ, ಕಷ್ಟದಲ್ಲಿರೋರಿಗೆ ಸೊ ನನ್ನ ಕೈಲಿ ಆಗಿದ್ದ ಒಂದು ಹೆಲ್ಪ್ ಮಾಡಬೇಕು ಅನ್ನೋದಷ್ಟೇ ನನ್ನ ಇಂಟೆನ್ಷನ್. ಸೊ ಹಾಗಾಗಿ ಗುಡ್ ಸರ್ವಿಸ್ ನಮ್ಮಲ್ಲಿ ಸಿಗ್ತದೆ.
ನಮ್ಮದೇನು ದೊಡ್ಡ ಕ್ಲಿನಿಕ್ಕು ಹಾಸ್ಪಿಟ್ಲ್ ಇಟ್ಕೊಂಡಿಲ್ಲ. So small clinic but good treatment, well treatment ಸಿಗ್ತದೆ ನಿಮಗೆ. ಬೇಕಿದ್ದರೆ ನೀವು ನಮ್ಮನ್ನು ಸಂಪರ್ಕಿಸಬಹುದು. 9945123126. ಹೊರಗಡೆ ಇರುವಂತಹವರು ಕೊರಿಯರ್ ಮೂಲಕ ಮೆಡಿಸಿನ್ಸ್ಗಳನ್ನು ತರಿಸ್ಕೋಬಹುದು. ನಿಮ್ಮದು ಏನು ರಿಪೋರ್ಟ್ ಇದೆ, ಅದು MRI scan ಇರಬಹುದು, CT scan ಇರಬಹುದು, ಪೆಟ್ ಸ್ಕ್ಯಾನ್ ಇರಬಹುದು, ಅಥವಾ ಎಕ್ಸ್ರೇ ಇರಬಹುದು, ಅಥವಾ ಬ್ಲಡ್ ರಿಪೋರ್ಟು ಅಥವಾ ಯೂರಿನ್ ರಿಪೋರ್ಟು, ನಿಮ್ಮದು ಏನು ಆ ರಿಪೋರ್ಟ್ಗಳು ಅಥವಾ ನೀವು ಬೇರೆ ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಏನೇನು ನೀವು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಿ, ಮೆಡಿಸಿನ್ಸ್ ಏನು ತೊಗೊಂಡಿದ್ದೀರಿ, ಸೊ ಅದನ್ನಷ್ಟು ನನ್ನ ವಾಟ್ಸಾಪ್ಗೆ ಸೇಮ್ ನಂಬರು 9945123126 ಇಲ್ಲಿಗೆ ವಾಟ್ಸಾಪಲ್ಲಿ ಕಳಿಸ್ಬಿಟ್ಟು, ಸೊ ನಿಮಗೆ ಕ್ಯೂರ್ ಆಗಿಲ್ಲ, ನನಗೆ ಸರಿ ಹೋಗಿಲ್ಲ ಅಂದರೆ ನೀವು ಕೊರಿಯರ್ ಮುಖಾಂತರನೂ ಕೂಡ ಸೊ ಮೆಡಿಸಿನ್ಸ್ಗಳನ್ನು ತರಿಸ್ಕೋಬಹುದು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಬೇರೆಯವ್ರಿಗೂ ಹೆಲ್ಪ್ ಆಗಲಿ. ಸೊ ತೊಂದರೆಯಲ್ಲಿರೋರಿಗೆ, ಕಷ್ಟದಲ್ಲಿರೋರಿಗೆ, ನೋವಿನಲ್ಲಿರೋರಿಗೆ ಹೆಲ್ಪ್ ಆಗಲಿ. ದಯಮಾಡಿ ಬೇರೆಯವ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಒತ್ತಿ, ಏಕೆಂದರೆ ನಂದು ಸಾವಿರಾರು ವಿಡಿಯೋಗಳಿದೆ, ಅದರ ಎಲ್ಲರ ನೋಟಿಫಿಕೇಷನ್, ಮುಂದೆ ಮಾಡುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗಬೇಕು ಅಂದರೆ, ಸೊ ಬರೀ ನಿಮಗೆ ಹೆಲ್ತದ ಓನ್ಲಿ ಆರೋಗ್ಯದ ಬಗ್ಗೆ ಅಷ್ಟೇ ಅಲ್ಲ, ಸೊ ಯೋಗ, ಧ್ಯಾನ, ಪ್ರಾಣಾಯಾಮ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿ, ಹಾಗೆ ಹಲವಾರು ಕಾಯಿಲೆಗಳಿಗೆ ಸಂಬಂಧಪಟ್ಟಂತಹ ರೋಗಿಗಳು ಅವರು ಸಂಪೂರ್ಣ ನನ್ನಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಕ್ಯೂರ್ ಆಗಿರುವಂತಹ ವಿಡಿಯೋಗಳ ನೀವು ನೋಡಬೇಕು ಅಂದರೆ, ಮುಂದೆ ಬರುವಂತಹ ಪೇಷೆಂಟ್ಗಳ ಕ್ಯೂರ್ ಆಗಿರುವಂತಹವರು ಅಂತಹವರ ವಿಡಿಯೋಗಳನ್ನು ನೀವು ಆ ನೋಟಿಫಿಕೇಷನ್ ನಿಮಗೆ ಸಿಗಬೇಕು ಮೊದಲೇ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯಮಾಡಿ ಬೇರೆಯವ್ರಿಗೂ ಶೇರ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗ್ತದೆ.